ಅದು ಮಂಗಾನಹಳ್ಳಿ ಹೋಬಳಿಯಲ್ಲೇ ಹೆಚ್ಚು ಅಲ್ಲಿ ಕೆರೆಗಳಿಗೆ ನೀರು ತುಂಬಿಸುವಂಥದ್ದಕ್ಕೂ ಮಾಡ್ತಾ ಇದ್ದೀವಿ. ಅದು ನೆಕ್ಸ್ಟ್ ಈಗ ಅಮೌಂಟ್ ಏನು ರಿಲೀಸ್ ಮಾಡ್ತೀನಿ ಅದರಲ್ಲಿ ಸೇರಿಸ್ತೀವಿ. ಇವೆಲ್ಲ ಲೆಕ್ಕ ಹಾಕಿ ನೀವು ಹಿಂದೆ ಸುಮಾರು ಏಳು ಎಂಟು ಕೆರೆ ಬಿಡಿ ಸರ್, ಅದು M I tanks list sir ಕೊಟ್ಟದ್ದು ಅವನು. ಈಗ ಏಳು ಎಂಟು ಕೆರೆ, ಆಮೇಲೆ ಈ ಇದರಲ್ಲಿ ನಲವತ್ತ ಐವತ್ತು ಕೆರೆ ಕೆ ಸಿ ವ್ಯಾಲಿ ಎರಡನೇ ಹಂತದ್ದು, ಪ್ಲಸ್ ನೂರ ಹತ್ತೊಂಬತ್ತು ಕೆರೆ, ಇವೆಲ್ಲ ಲೆಕ್ಕ ಹಾಕಿ ನಿಮಗೆ ಅಷ್ಟು ನೂರ ತೊಂಬತ್ತು ಕೆರೆ ಆಗುತ್ತೆ. ಇಡೀ ಎರಡು ಜಿಲ್ಲೆಯಲ್ಲಿ H N valley, K C valley ಎರಡು ನೀರು ಯಾರಾದರೂ ತಗೊಳ್ತಾ ಇದ್ರೆ ಅದು ನಾವೇ. ಅತಿ ಹೆಚ್ಚು ಸುಮಾರು ನಮ್ಮಲ್ಲಿ ನಾನೂರಕ್ಕಿಂತ ಹೆಚ್ಚು ಕೆರೆಗಳಿದ್ದಾವೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ. ನಮ್ಮಲ್ಲಿ ದೊಡ್ಡ ಕೆರೆಗಳು ಕಮ್ಮಿ, ಮೈನರ್ ಇರಿಗೇಷನ್ ಟ್ಯಾಂಕು ನಮ್ಮಲ್ಲಿ ಬಹಳ ಕಮ್ಮಿ ಇದೆ. ಅದರಿಂದ ನಮಗೆಲ್ಲ ಸಣ್ಣ ಸಣ್ಣ ಕೆರೆಗಳು, ಅದರಿಂದ ಇದನ್ನ ತುಂಬಿಸುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ಇವೆಲ್ಲ ಮಾಡ್ತಾ ಇರುವಂಥದ್ದು ನಾವು ಅಂತರ್ಜಲ ವೃದ್ಧಿ ಆಗ್ಬೇಕು ಅಂತ. ಈಗೇನು ನಾವು ಕುಶಾವತಿದು ಸ್ಕೀಮ್ ಏನ್ ತಗೊಂಡ್ಕೊಂಡಿದೀವಿ, ಬಹುಶಃ ಅದು ನಿಮ್ಗೆಲ್ಲ ನಾನು ಅದನ್ನ ಕಾಮಗಾರಿ ಶುರುವಾಗೋಕ್ ಮುಂಚೆ ಡ್ರೋನ್ ಅಲ್ಲಿ ಅದನ್ನೆಲ್ಲ ವಿಡಿಯೋ ಮಾಡಿಸ್ತೀನಿ. ಯಾವ ರೀತಿ ಇದೆ, ಈಗ ನಾವು ಏನ್ ಮಾಡ್ತಾ ಇದೀವಿ, ಏನ್ ಆಗತ್ತೆ, ಒಂದು ಒಂದೂವರೆ ವರ್ಷದೊಳಗೆ ನೀವು ಆ ಬದಲಾವಣೆ ನೋಡ್ತೀರಾ. ನಾವು ಎಷ್ಟೇ ದೇವರಲ್ಲಿ ಪ್ರಾರ್ಥನೆ ಮಾಡ್ಬೇಕು. ಎರಡ್ ಸಾವಿರದ ಹದಿನೈದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನ್ ಮಳೆ ಬಂತು, ಆ ಒಂದು ಮಳೆ ಬಂದ್ರೆ ಮುಂಗಾರಿನಲ್ಲಿ ನಮ್ಮ ತೋಟಗಲ್ ಕೆರೆಯಿಂದ ಹಿಡಿದು ಸೀದಾ ಅಲ್ಲಿ ಚಿಲಕಮೇರಪು ಹೋಬಳಿ ಟಚ್ ಆಗೋವರೆಗೂ ಆ ಇಡೀ ಆ ಒಂದು ಆ ಕುಶಾವತಿ ನದಿ ಪಾತ್ರ ಯಾವ ರೀತಿ ಅಲ್ಲಿ ನೀರು ಶೇಖರಣೆ ಆಗತ್ತೆ, ಅದರಿಂದ ಎಷ್ಟು ಎಷ್ಟು ಜನಕ್ಕೆ ಅನುಕೂಲ ಆಗತ್ತೆ ಅಂತಕ್ಕಂಥದ್ದು ಇದು ನೂರಾರು ವರ್ಷಗಳಿಂದ ಯಾರು ಅದನ್ನ ಹೂಳು ತೆಗೆಯುವಂತ ಪ್ರಯತ್ನ ಮಾಡಿಲ್ಲ. ಹೂಳು ತೆಗಿತೀವಿ, ಅದಕ್ಕೆ ನಾವು ಚೆಕ್ ಡ್ಯಾಮ್ಗಳು ಮಾಡ್ತೀವಿ. ಅದರಿಂದ ಇವೆಲ್ಲ ಕುರುಬೂರು ಟ್ಯಾಂಕು, ದೊಡ್ಡಬೊಮ್ಮನಹಳ್ಳಿ ಟ್ಯಾಂಕು, ಪಣಶಿವನಹಳ್ಳಿ ಕೆರೆ, ಕಲ್ಲಳ್ಳಿ ಒಂದು ಎರಡು, ಮುನಗನಹಳ್ಳಿ ಕೆರೆ, ಕುರುಟಳ್ಳಿ ಆಗಲೇ ಲಿಸ್ಟಲ್ಲಿ ಇದೆ, ನನ್ಗುಟ್ಲಹಳ್ಳಿ ಟ್ಯಾಂಕು, ದೊಡ್ಡಕೊಂಡ್ರಳ್ಳಿ ಒಂದು, ದೊಡ್ಡಕೊಂಡ್ರಳ್ಳಿ ಎರಡು, ಮೈಲಾಪುರ, ನಾಗದೇನಹಳ್ಳಿ, ಕೆಂದನಹಳ್ಳಿ, ಕೆಂದನಹಳ್ಳಿ ಒಂದು ಎರಡು, ಸೂರ್ದೇನಹಳ್ಳಿ, ಚನ್ನಕೇಶವಪುರ, ನಿಡ್ಕುರ್ಕಿ, ಹಿರೇಕಟ್ಕನಹಳ್ಳಿ, ಬಂದಾನಹಳ್ಳಿ, ಕುರುಬೂರು, ಆಮೇಲೆ ಕಸ್ಬ ಇದು ಅಂಬಾಜಿದುರ್ಗ ಅಲ್ಲಿ ಕೆಂಪದೇನಹಳ್ಳಿ, ಗುಟ್ಟಳ್ಳಿ, ಕೈವಾರ ಟ್ಯಾಂಕು, ತಳವಾರ, ವೈಚ್ಕೂರು, ಆಮೇಲೆ ಅಮಿಟ್ಗಾನಹಳ್ಳಿ ಒಂದು, ಅಮಿಟ್ಗಾನಹಳ್ಳಿ ಎರಡು, ಉಪ್ಪರ್ಪೇಟೆ, ಸುಬ್ರಾಯನಪೇಟೆ, ಕೋನಪಲ್ಲಿ, ನಾಯನಹಳ್ಳಿ, ನೆಕ್ಕುಂದಿ, ನೆಕ್ಕುಂದಿ ಬರಲ್ಲ ಇದರಲ್ಲಿ, ಚೊಕ್ರಡ್ಡಹಳ್ಳಿ ಟ್ಯಾಂಕು, ಹೆಬ್ರಿ ಟ್ಯಾಂಕು, ದೊಡ್ಡಗಂಜೂರು ಟ್ಯಾಂಕು, ಕೋಡಹಳ್ಳಿ ಕೆರೆ, ಕೋಡ್ಪಲ್ಲಿ, Kambampalli tank, Gollapalli tank, Jogavarahalli tank, ಕೆರೆ ಗುಡಾರ್ನಹಳ್ಳಿ ಟ್ಯಾಂಕು, ಯಲಕೋಟೆ, ಮ್ಯಾಕಸೋನೆನಹಳ್ಳಿ, ಸೋಮಯಾಜನಹಳ್ಳಿ, ಕಾಪಲ್ಲಿ, ಭೂಮಶೆಟ್ಟಹಳ್ಳಿ ಒಂದು ಎರಡು, ಸಿದ್ದೇಪಲ್ಲಿ, ಬೈಸಂದ್ರ, ಬೈಸಂದ್ರ ಒಂದು ಎರಡು, ಇಷ್ಟು ಕೆರೆಗಳು. ಇಲ್ಲಿ ಏನಾದ್ರೂ ಸ್ವಲ್ಪ ಕಮ್ಮಿ ಇದ್ರೆ ಕೈವಾರ ಹೋಬಳಿಯಲ್ಲೇ ಸ್ವಲ್ಪ ಕಮ್ಮಿ. ಇನ್ನೆಲ್ಲ ಬಹುತೇಕ ಈಗ ಈ ಕಡೆ ಎಲ್ಲದಕ್ಕೂ ಮಾಡುವಂಥದ್ದಾಗಿದೆ. ಈಗ ಒಂದ್ ಸತಿ ಬಂದ್ಮೇಲೆ ಇನ್ನೇ ಉಳಿದಿರುವಂಥದ್ದು ಮುಂದಿನ ದಿವಸಗಳಲ್ಲಿ ನಾವು ಅದನ್ನ ಸುಲಭವಾಗಿ ಅಲ್ಲಿ ನೀರು ತುಂಬಿಸುವಂಥದ್ದು ಮತ್ತೊಂದು ಕೆಲಸ ಆಗುತ್ತೆ. ಅದರಿಂದ ಇವೆಲ್ಲ ನಾವು ವೈಜ್ಞಾನಿಕವಾಗಿ ಒಂದು ಸೀರೀಸ್ ಇಂದ ಒಂದು ಕಡೆ ನೀರು ಬಿಟ್ರೆ ಯಾವ ರೀತಿ ಹರಿದೋಗುತ್ತೆ ಅನ್ನೋದನ್ನ ಪ್ಲಾನ್ ಮಾಡೋದು. ಯಾಕಂದ್ರೆ ಈಗ ನಮ್ಮೂರ್ ಬಿಟ್ಟೋಗಿದ್ದೆ ನಮ್ಮೂರ್ ಬಿಟ್ಟೋಗಿದ್ರೆ ಆಗಲ್ಲ. ಸೀರೀಸು ಏನು ಗ್ರಾವಿಟಿ ಮೇಲೆ, ಗುರುತ್ವಾಕರ್ಷಣ ಆಕರ್ಷಣೆ ಮೇಲೆ ಹೋಗುವಂಥದ್ದು, ಎಲ್ಲ ಕಡೆ ಪಂಪಿಂಗ್ ಮಾಡಕ್ ಹೋದ್ರೆ ಆಗೋದಿಲ್ಲ. ಅದರಿಂದ ಇವೆಲ್ಲ ಒಂದು ವ್ಯವಸ್ಥಿತವಾಗಿ ಟೋಪೋ ಶೀಟ್ ಇಟ್ಕೊಂಡು ಇವೆಲ್ಲ ತೀರ್ಮಾನ ಮಾಡುವಂಥದ್ದು. ಅದರಿಂದ ಇಷ್ಟೆಲ್ಲ ನಾವು ಇವತ್ತು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಇದು ಬಹಳ ಮುಖ್ಯವಾಗಿ ತಾವೆಲ್ಲರೂ ಆಲೋಚನೆ ಮಾಡ್ಬೇಕಾದಂತ ವಿಚಾರ. ಅದರಿಂದ ನಾನೀಗ ಹೆಚ್ಚಿನ ಸಮಯ ಸಮಯ ತೆಗೆದುಕೊಳ್ಳೋದಿಲ್ಲ. ಈಗ ಇವೆಲ್ಲ ಕೆಲಸ ಕಾರ್ಯಗಳು ಆಗ್ತಾ ಇದಾವೆ. ಚಿಂತಾಮಣಿ ಟೌನ್ ಅಲ್ಲಿ ಈಗ ಹಲವಾರು ಕೆಲಸಗಳು ಪ್ರಾರಂಭ ಮಾಡಿದೀವಿ. ಈಗ ಅವು ಕೂಡ ಕೆಲಸ ಕಾಣ್ತಾ ಇದೆ, ಶುರುವಾಗಿದೆ. ಇನ್ನ ಹೆಚ್ಚು ಕೆಲಸ ಆಗ್ಬೇಕು. ಯು ಜಿ ಡಿ ಕೆಲಸ ಶುರು ಮಾಡ್ಬೇಕು. ದೊಡ್ಡ ಮಟ್ಟದಲ್ಲಿ ಯು ಜಿ ಡಿ ಕೆಲಸ ಶುರುವಾಗುತ್ತೆ. ಇನ್ನ ರಾಮಕುಂಟೆ ಆ, ಆ, ಕೆ- ಕೆ- ರಾಮಕುಂಟೆಯಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅದು ಟೆಂಡರ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಅದು ಒಂದು ತಿಂಗಳು ಟೆಂಡರ್ ಟೈಮ್ ಇದೆ. ಅದಾದ್ಮೇಲೆ ಅದನ್ನು ಪೂಜೆ ಮಾಡ್ಬಿಟ್ಟಿದೀವಿ. ಈಗ ಮಾರ್ಕೆಟ್, ನಮ್ಮ I D S F P ಮಾರ್ಕೆಟ್ದು ಇವೆಲ್ಲ ಕೆಲಸಗಳು ಒಂದೊಂದೇ ಸ್ಟೇಡಿಯಂದು ಅದು ಎಸ್ಟಿಮೇಟ್ಸ್ ಅಪ್ರೂವಲ್ ಹೋಗಿದೆ. ಸ್ಟೇಡಿಯಂದು ಸ್ಟೇಡಿಯಂ ಎರಡು ಕ್ರಿಕೆಟ್ ಸ್ಟೇಡಿಯಂ ಕೆಳಗಡೆ ಒಂದು ಮತ್ತೆ ಇದ್ರದ್ದು ಸಿಂಥೆಟಿಕ್ ಟ್ರ್ಯಾಕ್ ಮಾಡುವಂಥದ್ದು, ಇವೆಲ್ಲ ಒಂದೊಂದೇ ಒಂದೊಂದೇ ಕೆಲಸಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ನಿಮ್ಗೆ ಗೊತ್ತಿದೆ ಈಗ ಏನೋ.